Namaskara to all. We are delighted to celebrate New Year on 31st December 2K25. I warmly invite all the guests, enjoy the food, music, cultural events and make this celebration a grand success.
नमस्कार, मैं Wilson Joy D'Souza, Ocean Pearl Ujire से। हर साल की तरह इस साल भी हम नए साल मनाने जा रहे हैं। 2026 आपके जीवन में खुश रहे, इसलिए 31 दिसंबर शाम को हमारे यहाँ पे नाच गाना, डीजे और हर तरह का प्रोग्राम हमारे यहाँ पे हम मनाने जा रहे हैं। आप सबको मैं आमंत्रित करता हूँ, आइए हमारे साथ जुड़िए। Thank you.
ನಮಸ್ತೆ, ನಾನು ಹರೀಶ್ ರೈ, ಓಷನ್ ಪರ್ಲ್ ಉಜಿರೆಯಿಂದ. ನಾವು ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ 2025ರ ಕೊನೆಯ ದಿವಸ ಸಾಯಂಕಾಲ 7 ಗಂಟೆಗೆ ಇಲ್ಲಿ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇದಕ್ಕೆ ತಾವೆಲ್ಲರೂ ಬರಬೇಕು. ಇದರಲ್ಲಿ ಸಾಂಗ್, ಸಿಂಗಿಂಗ್ ಮತ್ತು ಡ್ಯಾನ್ಸ್ ಇದೆಲ್ಲ ಇದೆ. ಎಲ್ಲರೂ ಬಂದು ಎಂಜಾಯ್ ಮಾಡಬೇಕೆಂದು ನಾನು ಎಲ್ಲ ಗ್ರಾಹಕರಿಗೆ ಆದರಪೂರ್ವಕ ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ಪ್ರೀತಿದ ಗ್ರಾಹಕ ಬಂಧುಲೆಗ್ ದುಂಬತ್ತಾದ ಹೊಸ ವರ್ಷದ ಶುಭಾಶಯನ ಪನ್ನೊಂದು, ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷಲ ಓಷನ್ ಪರ್ಲ್ ಉಜಿರೆಡ್ ಹೊಸ ವರ್ಷ 2026ನು ಬಾರಿ ಸ್ಪೆಷಲ್ ಆದ ಆಚರಣೆ ಮಲ್ಪುಗ ಪನ್ಪುನ ಉದ್ದೇಶ ಒಂದ. ಆ ಸ್ಪೆಷಾಲಿಟಿ ದಾದ ಪನ್ಪುನೇನು ಗ್ರಾಹಕರು ಆನಿ ಬತ್ತದ ತೂಂಡನೆ ಐಕೊಂಜಿ ಪೊರ್ಲು. ಅಂಚಾದಿಪ್ಪುನಗ ನಾನಾ ಬಗೆತ್ತ ಫುಡ್ಡುಲುಲ್ಲ. ಐಟ್ South Indian, North Indian, Chinese, tandoori, continental, pantry, halwa, ನಾನಾ ಬಗೆತ್ತ ಐಟಮ್ಲುಲ್ಲ. ಮಸ್ತ್ ಮಸ್ತ್ ಪಂಡ ಕಮ್ಮಿಡದಲ್ಲ ಒಂಜಿ 50ರ್ದು ಅಜ್ಪ ಬಗೆತ್ತ ಫುಡ್ ಲೈಟ್ ಅವೈಲೇಬಲ್ ಉಲ್ಲ. ಅನ್ಲಿಮಿಟೆಡ್ ಡ್ರಿಂಕ್ಸ್, ಅನ್ಲಿಮಿಟೆಡ್ ಫುಡ್ದ ಜೊತೆಟ್ ಅನ್ಲಿಮಿಟೆಡ್ ಎಂಟರ್ಟೈನ್ಮೆಂಟ್ ಉಂಡು. ಡಿಜೆ ಉಂಡು, ಡ್ಯಾನ್ಸ್ ಉಂಡು, ಸಿಂಗಿಂಗ್ ಉಂಡು, ಗೇಮ್ಸ್ ಉಂಡು, ಲಕ್ಕಿ ಡ್ರಾ ಉಂಡು, ಇತ್ಯಾದಿ ಕಾರ್ಯಕ್ರಮలుಲ್ಲ. ಬಾರಿ ಕಮ್ಮಿ ದರಟ್ ಈ ಸರ್ತಿ ನಮ್ಮ ಈ ಕಾರ್ಯಕ್ರಮನ ಆಯೋಜನೆ ಮಲ್ತದ. ದರ ಪಂಡ ನಮ್ಮ ಗ್ರಾಹಕರಿಗೆ ಪೂರಕವಾದುಂಡು. ಅಂಚ ಮಾತ ಗ್ರಾಹಕ ಬಂದುಲ್ಲ ಬತ್ತದು ಆ ಕಾರ್ಯಕ್ರಮನ ಯಶಸ್ವಿ ಮಲ್ತು ಕೊರಡು. ದಯನ್ ಪಂಡ ನೆಕ್ ದುಂಬುದ ಕಾರ್ಯಕ್ರಮಲ ಗ್ರಾಹಕರನ ಸಹಕಾರ ಈ ಪ್ರೋಗ್ರಾಮ್ ಬತ್ತದು ಆ ಒಂಜಿ ಖುಷಿನ ಪಡೆಯೋಡು. ಖುಷಿನ ಪಡೆದು ಎಂಕ್ಲ ಕಾರ್ಯಕ್ರಮನ ಯಶಸ್ವಿ ಮಲ್ಪೊಡು ಪಂಡದು ಮಾತೆರ್ಡಲನ್ನು ಪ್ರೀತಿಪೂರ್ವಕವಾದ ಭಿನ್ನಪ ಮಲ್ಪೊಂದುಲ್ಲ.